ಪುಟ್ಟ ಲಂಗವನುಟ್ಟ ಪುಟ್ಟ ತಂಗಿಯು ತುಂಟಿ ಗುಟ್ಟೆಲ್ಲರಿತಿರುವ ಸಿಂಗಾರಿಯು. ಪುಟ್ಟ ಲಂಗವನುಟ್ಟ ಪುಟ್ಟ ತಂಗಿಯು ತುಂಟಿ ಗುಟ್ಟೆಲ್ಲರಿತಿರುವ ಶೃಂಗಾರಿಯು. ತಂಟೆ ಮಾಡಲು ಸಾಕ್ಷಿ ಏಟನ್ನು ಕೊಡಿಸುವಳು, ತಂಟೆ ಮಾಡಲು ಸಾಕ್ಷಿ ಏಟನ್ನು ಕೊಡಿಸುವಳು. ಲೂಟಿಯಲ್ಲಿ ಬಲು ಜಾಣೆ ಗಾಂಧಾರಿಯು, ಲೂಟಿಯಲ್ಲಿ ಬಲು ಜಾಣೆ ಗಾಂಧಾರಿಯು. ಪುಟ್ಟ ಲಂಗವನುಟ್ಟ ಪುಟ್ಟ ತಂಗಿಯು ತುಂಟಿ ಗುಟ್ಟೆಲ್ಲರಿತಿರುವ ಸಿಂಗಾರಿಯು, ಗುಟ್ಟೆಲ್ಲರಿತಿರುವ ಸಿಂಗಾರಿಯು. ಉದ್ದ ಜಡೆಯಿದೆಯೆಂದು ಮುದ್ದಿಸಲು ಉಬ್ಬುವಳು, ಗದರಿದರೆ ಮುದುಡುವಳು ಬಾರಿ ಬೇಗ. ಉದ್ದ ಜಡೆಯಿದೆಯೆಂದು ಮುದ್ದಿಸಲು ಉಬ್ಬುವಳು, ಗದರಿದರೆ ಮುದುಡುವಳು ಭಾರಿ ಬೇಗ. ಕದ್ದು ತಿಂದುದು ಎಷ್ಟೋ ಹೆದ್ದಾರಿ ಬದಿಯಲ್ಲಿ, ಕದ್ದು ತಿಂದುದು ಎಷ್ಟೋ ಹೆದ್ದಾರಿ ಬದಿಯಲ್ಲಿ. ಒಂದು ಪೇರಳೆ ಎನಗೆ ಒಂದವಳಿಗೆ, ಒಂದು ಪೇರಳೆ ನನಗೆ ಒಂದವಳಿಗೆ. ಪುಟ್ಟ ಲಂಗವನುಟ್ಟ ಪುಟ್ಟ ತಂಗಿಯು ತುಂಟಿ ಗುಟ್ಟೆಲ್ಲರಿತಿರುವ ಸಿಂಗಾರಿಯು, ಗುಟ್ಟೆಲ್ಲರಿತಿರುವ ಸಿಂಗಾರಿಯು. ಬೆಳೆದು ಬಿಟ್ಟಳು ಬೇಗ ಕಳೆದಿತ್ತು ಹುಡುಗಾಟ, ಶಾಲೆ ಪಾಠವ ಬಿಟ್ಟು ಹಳೆಯ ಮದುವೆ. ಬೆಳೆದು ಬಿಟ್ಟಳು ಬೇಗ ಕಳೆದಿತ್ತು ಹುಡುಗಾಟ, ಶಾಲೆ ಪಾಠವ ಬಿಟ್ಟು ಹಳೆಯ ಮದುವೆ. ಹಳ್ಳಿಯಲ್ಲಿ ಹುಟ್ಟಿದಳು ಎಲ್ಲಿಯೋ ಬೆಳೆಯುವಳು, ಹಳ್ಳಿಯಲ್ಲಿ ಹುಟ್ಟಿದಳು ಎಲ್ಲಿಯೋ ಬೆಳೆಯುವಳು. ನಾಳೆ ಎಂದಿಗೂ ಸೊಗಸು ಶುಭದ ಕನಸು, ನಾಳೆ ಎಂದಿಗೂ ಸೊಗಸು ಶುಭದ ಕನಸು. ಪುಟ್ಟ ಲಂಗವನುಟ್ಟ ಪುಟ್ಟ ತಂಗಿಯು ತುಂಟಿ ಗುಟ್ಟೆಲ್ಲರಿತಿರುವ ಸಿಂಗಾರಿಯು, ಗುಟ್ಟೆಲ್ಲರಿತಿರುವ ಸಿಂಗಾರಿಯು. ತಾಯಿಯಾದಳು ತಂಗಿ ಕಾಯಕದಿ ಹೆಮ್ಮಾರಿ, ಮಾಯವಾಗಿದೆ ಲೂಟಿ ಮಗಳು ಸೂಟಿ.
ತಾಯಿಯಾದಳು ತಂಗಿ ಕಾಯಕದಿ ಹೆಮ್ಮಾರಿ ಮಾಯವಾಗಿದೆ ಲೂಟಿ ಮಗಳು ಸೂಟಿ. ಜಯಿಸಿದಳು ದುಡಿಯುತ್ತ ಭಯವರಿಯದ ರಾಣಿ, ಜಯಿಸಿದಳು ದುಡಿಯುತ್ತ ಭಯವರಿಯದ ರಾಣಿ, ಧೈರ್ಯ ತುಂಬುವಳೆನಗೆ ಎನ್ನ ಜೀವ, ಧೈರ್ಯ ತುಂಬುವಳೆನಗೆ ಎನ್ನ ಜೀವ. ಪುಟ್ಟ ಲಂಗವನುಟ್ಟ ಪುಟ್ಟ ತಂಗಿಯು ತುಂಟಿ ಗುಟ್ಟೆಲ್ಲರಿತಿರುವ ಸಿಂಗಾರಿಯು ತಂಟೆ ಮಾಡಲು ಸಾಕ್ಷಿ ಏಟನ್ನು ಕೊಡಿಸುವಳು, ತಂಟೆ ಮಾಡಲು ಸಾಕ್ಷಿ ಏಟನ್ನು ಕೊಡಿಸುವಳು, ಲೂಟಿಯಲಿ ಬಲು ಜಾಣೆ ಗಾಂಧಾರಿಯು, ಲೂಟಿಯಲಿ ಬಲು ಜಾಣೆ ಗಾಂಧಾರಿಯು. ಪುಟ್ಟ ಲಂಗವನುಟ್ಟ ಪುಟ್ಟ ತಂಗಿಯು ತುಂಟಿ ಗುಟ್ಟೆಲ್ಲರಿತಿರುವ ಸಿಂಗಾರಿಯು, ಗುಟ್ಟೆಲ್ಲರಿತಿರುವ ಸಿಂಗಾರಿಯು, ಗುಟ್ಟೆಲ್ಲರಿತಿರುವ ಸಿಂಗಾರಿಯು. ಓ ಓ ಓ.